ವರ್ಷವಿಡೀ ಕಾಡಾನೆಯಿಂದ ಕಾಪಾಡಿದ ಬೆಳೆಗೆ ದಯೆತೋರದ ಅಗ್ನಿದೇವ. ಅರೇಹಳ್ಳಿ: ಕಳೆದೊಂದು ವರ್ಷದಿಂದ ಕಷ್ಟಪಟ್ಟು ಉತ್ತಿಬಿತ್ತಿ ಬೆಳೆಸಿ ಕಾಡಾನೆಗಳ ಕೆಂಗಣ್ಣಿನಿಂದ ಹಗಲು ರಾತ್ರಿ ಕಾವಲು ಕಾಯ್ದು ಸಂರಕ್ಷಿಸಿಕೊಂಡಿದ್ದ ಸುಮಾರು ಎರಡು ಎಕರೆ ಪ್ರದೇಶದ ಭತ್ತದ ಬಣವೆ ಆಕಸ್ಮಿಕ ಬೆಂಕಿಗಾಹುತಿಯಾದ ಘಟನೆ ಅರೇಹಳ್ಳಿ ಸಮೀಪದ ಬೆಳ್ಳಾವರ ಗ್ರಾಮದಲ್ಲಿ ಸಂಭವಿಸಿದೆ. ಇದರಿಂದಾಗಿ ಅನ್ನದಾತ ಕೃಷಿಕ ಕುಟುಂಬವೊಂದು ಈಗ ಕಣ್ಣೀರಿನಲ್ಲಿ ಕೈತೊಳೆಯುವಂತಾಗಿದೆ. ಘಟನೆಯ ವಿವರ: ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿಯ ಬೆಳ್ಳಾವರ ಗ್ರಾಮದ ವೃದ್ಧ ರೈತ ಚಂದ್ರಶೇಖರ್ ಎಂಬುವವರು ತಮ್ಮ ಎರಡು ಎಕರೆ ಗದ್ದೆಯಲ್ಲಿ ಬೆಳೆದಿದ್ದ ಭತ್ತದ ಬೆಳೆಯನ್ನು ಮೊನ್ನೆ ತಾನೇ ಕಟಾವು ಮಾಡಿ ಕಣದಲ್ಲಿ ಬಣವೆ ಹಾಕಿದ್ದರು. ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಹಾವಳಿ ಹೆಚ್ಚಿರುವುದರಿಂದ ಬೆಳೆ ಉಳಿಸಿಕೊಳ್ಳಲು ರೈತ ಚಂದ್ರಶೇಖರ್ ಜೀವದ ಹಂಗು ತೊರೆದು ರಾತ್ರಿಯಿಡೀ ಕಾವಲು ಕಾಯುತ್ತಿದ್ದರು. ನಿನ್ನೆ ತಡರಾತ್ರಿಯವರೆಗೂ ಕಾವಲು ಕಾದು ಮನೆಗೆ ಮರಳಿದ್ದ ಸಂದರ್ಭದಲ್ಲಿ ಕಾಡಾನೆಗಳು ಕಣಕ್ಕೆ ಲಗ್ಗೆಯಿಟ್ಟು ಭತ್ತದ ರಾಶಿಯನ್ನು ತಿಂದು ಚೆಲ್ಲಾಪಿಲ್ಲಿ ಮಾಡಿದ್ದವು. ಇದನ್ನು ಕಂಡು ಕಂಗಾಲಾದ ರೈತ ಹೇಗಾದರೂ ಮಾಡಿ ಉಳಿದ ಬೆಳೆಯನ್ನು ರಕ್ಷಿಸಿಕೊಳ್ಳಬೇಕೆಂದು ತಕ್ಷಣವೇ ಒಕ್ಕಲು ಯಂತ್ರ ಹಾಗೂ ಕೂಲಿ ಕಾರ್ಮಿಕರನ್ನು ಕರೆತರಲು ಪಟ್ಟಣಕ್ಕೆ ತೆರಳಿದ್ದರು. ಆದರೆ ವಿಧಿಯಾಟ ಬೇರೆಯೇ ಇತ್ತು. ಅವರು ಕಾರ್ಮಿಕರನ್ನು ಕರೆತರಲು ಹೋದ ಸಮಯದಲ್ಲಿ ಬಣವೆಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿದೆ. ಸುಟ್ಟು ಕರಕಲಾದ ಶ್ರಮ ಬಣವೆಗೆ ಬೆಂಕಿ ಬಿದ್ದ ಸುದ್ದಿ ತಿಳಿಯುತ್ತಿದ್ದಂತೆಯೇ ಸ್ಥಳಕ್ಕೆ ಧಾ ವಿ ಸಿ ಬಂದ ರೈತ ಹಾಗೂ ಅಕ್ಕಪಕ್ಕದ ನಿವಾಸಿಗಳು ಬೆಂಕಿ ನಂದಿಸಲು ಹರಸಾಹಸ ಪಟ್ಟಿದ್ದಾರೆ. ಆದರೆ ಬೆಂಕಿಯ ಕೆನ್ನಾಲಿಗೆಗೆ ಭತ್ತದ ಬಣವೆ ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಭತ್ತ ಕಣ್ಣೆದುರೇ ಕರಕಲಾಗಿದ್ದು ರೈತ ಕುಟುಂಬಕ್ಕೆ ದಿಕ್ಕು ತೋಚದಂತಾಗಿದೆ. ಸರ್ಕಾರಕ್ಕೆ ರೈತನ ಮೊರೆ: ಕಳೆದ ನಾಲ್ಕೈದು ವರ್ಷಗಳಿಂದ ಕಾಡಾನೆಗಳ ಕಾಟ, ಕೂಲಿ ಕಾರ್ಮಿಕರ ಕೊರತೆಯ ನಡುವೆಯೂ ಭೂಮಿಯೇ ಉಸಿರು ಎಂದು ನಂಬಿ ಕೃಷಿ ಮಾಡಿದ್ದೆವು. ಕಾಡಾನೆಯಿಂದ ಉಳಿಸಿಕೊಂಡ ಬೆಳೆಯನ್ನು ಅಗ್ನಿದೇವ ಕಸಿದುಕೊಂಡಿದ್ದಾನೆ. ಸರ್ಕಾರ ನಮ್ಮ ಸಂಕಷ್ಟಕ್ಕೆ ಸ್ಪಂದಿಸಿ ಪರಿಹಾರ ನೀಡದಿದ್ದರೆ ನಮ್ಮ ಜೀವನ ಸಾಗುವುದು ಕಷ್ಟ ಎಂದು ವೃದ್ಧ ರೈತ ಚಂದ್ರಶೇಖರ್ ಕಣ್ಣೀರಿಡುತ್ತಾ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಕಾಡಾನೆಗಳ ಹಾವಳಿಯಿಂದ ತತ್ತರಿಸಿರುವ ಅರೇಹಳ್ಳಿ ಹಾಗೂ ಬಿಕ್ಕೋಡು ಭಾಗದ ರೈತರಿಗೆ ಇಂತಹ ಘಟನೆಗಳು ಗಾಯದ ಮೇಲೆ ಬರೆ ಎಳೆದಂತಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸೂಕ್ತ ಪರಿಹಾರ ನೀಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಕರೆಯಕ್ಕೆ ಅಂತ ಹೇಳಿ ಹೊರಗಡೆ ಹೋಗಿದ್ದಾರೆ. ಹೊರಗಡೆ ಹೋಗೋದಂಥ ಸಂದರ್ಭದಲ್ಲಿ ಗ್ರಾಮಸ್ಥರು ಯಾರೋ ಒಬ್ರು ಹೇಮ ಅಂತ ಹೇಳಿ ಫೋನ್ ಮಾಡಿದಾರಂತೆ, ನಿಮ್ಮ ಗುಡ್ಡೆಗೆ ಬೆಂಕಿ ಬಿದ್ದಿದೆ ಅಂತೇಳಿ. ಅವರು ಕೂಡ ಸ್ಪೀಡಲ್ಲಿ ಬಂದು ಇಲ್ಲಿ ನೋಡ್ತಿದ್ರೆ, ನೋಡೋಂಥ ಸಂದರ್ಭದಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ಸ್ವಲ್ಪ ಇಲ್ಲೇ ಪಕ್ಕದಲ್ಲಿ ಬೇರೆ ಪಕ್ಕದ ರೈತರದ್ದು ಒಂದು ಮೋಟ್ರ್ ಇದೆ, ಆ ಮೋಟ್ರ್ ಸ್ಟಾರ್ಟ್ ಮಾಡ್ಕೊಂಡು ನೀರೆಲ್ಲ ಹೊಡೆದು ಆದಷ್ಟು ಅವಾಯ್ಡ್ ಮಾಡಿದ್ದಾರೆ. ಈಗ ಇದ್ರಲ್ಲಿ ಏನೂ ಉಳಿದಿಲ್ಲ, ಸುಮಾರು ಲಕ್ಷಾಂತರ ರೂಪಾಯಿ ಹಾಳಾಗಿದೆ. ಹುಲ್ಲು, ಭತ್ತ, ರಾಜಮುಡಿ ಭತ್ತ ಲಕ್ಷಾಂತರ ರೂಪಾಯಿ ಹಾಳಾಗಿದೆ. ಇದಕ್ಕೆ ಇದ್ರ ಪ ಇವ್ರ ಪರವಾಗಿ ನಾನು ಸರ್ಕಾರ, ತಾಲೂಕು ಆಡಳಿತಕ್ಕೆ ಹಾಗೂ ಜಿಲ್ಲಾಡಳಿತಕ್ಕೆ ನಾನು ವಿನಂತಿಯನ್ನು ಮಾಡ್ಕೊತೀನಿ. ಇವರಿಗೆ ತುಂಬ ಕಷ್ಟ.
ಹಾಕಿದ್ದೆ ರಾಜಮುಡಿ ಭತ್ತ ತುಂಬ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮಾಡಿದ್ದೆ. ಅದು ನೋಡಿದರೆ ರಾತ್ರಿ ಮೂರು ದಿನದಿಂದ ಆನೆ ಬರ್ತಾಯಿತ್ತು. ಮೂರು ದಿನದ ಆನೆ ಬಂದು ತಿಂತಾಯಿತ್ತು ಅಂತೇಳಿ ನಾನು ರಾತ್ರಿ ಪಾರ ಮಾಡ್ತಿದ್ದೆ. ರಾತ್ರಿ ಪಾರ ಮಾಡಿ ಮನೆಗೆ ಹೋಗಿ ಮಲ್ಕೊಂಡು ಮತ್ತೆ ಐದು ಗಂಟೆಗೆ ಬಂದೆ, ನೋಡಿದೆ ಆನೆ ಎಲ್ಲ ತಿಂದು ಎಳ್ದಾಕಿ ಹೋಗಿತ್ತು. ಮತ್ತು ನಾವು ಆನೆ ಎಳ್ದಾಕಿ ಹೋಯ್ತಲ್ಲ ಅಂತೇಳಿ ನಾನು ಮಿಷಿನ್ ಬಿ ಮಿಷಿನು ಕರ್ಕೊಬರೋಣ ಅಂತೇಳಿ ಆ ಧರ್ಮಸ್ಥಳ ಮಿಷಿನಿಗೆ ಹೋಗಿ ಕರ್ಕೊಬರೋಣ ಅಂತ ಹೇಳುವ ಹೇಳೋ ಹೊತ್ತಿಗೆ ಅವ್ರ ಮಿಷಿನ್ ಬಂತು. ಅಲ್ಲಿ ಹುಲಿಕಲ್ಲು ಅನ್ನೋ ಜಾಗದಲ್ಲಿದೆ, ನೀವು ಅಲ್ಲಿ ಬನ್ನಿ ಕರ್ಕೊಂಡು ಹೋಗಿ ಅಂತ ನನ್ನ ಹತ್ರ ಹೇಳಿದರು. ನಾನು ಕರ್ಕೊಬರೋಕ್ಕೆ ಹೋಗೋದ್ರೊಳಗೆ ಹೋಗಿ ಊರಿಂದ ಕರ್ಕೊಬರೋಕ್ಕೆ ಜನಕ್ಕೆಲ್ಲ ಹೇಳಿ ಮಿಷಿನ್ ಕರ್ಕೊಬರೋಕ್ಕೆ ಅಂತೇಳಿ ಹುಲಿಕಲ್ ಹತ್ರ ಹೋಗಿದ್ದೆ. ಹೋಗಿ ಬರುವ ಹೊತ್ತಿಗೆ ಹೇಮನ್ನವಳು ನಮ್ಮ ಊರಿನವಳೆ, ಅವಳು ಫೋನ್ ಮಾಡಿ ಶೇಖರ್ ಶೇಖರ್ ಅವರೇ ನಿಮ್ಮ ಗದ್ದೆ ನಿಮ್ಮ ಹುಲ್ಲು ಗುಡ್ಡೆಗೆ ಬೆಂಕಿ ಬಿದ್ದಿದೆ, ಬೇಗ ಬನ್ನಿ ಅಂತ ಹೇಳಿದರು. ನಾನು ಬರೋದ್ರೊಳಗೆ ಬೆಂಕಿ ಬಿದ್ದಿತ್ತು, ಎಲ್ಲ ತುಂಬ ಉರಿತಾಯಿತ್ತು ಎರಡು ಎಕರೆ ಭತ್ತನೂ. ಅಷ್ಟೊತ್ತಿಗೆ ಊರಿನವರೆಲ್ಲ ಸೇರ್ಕೊಂಡು ಪಕ್ಕದ ಮನೆ ಜಮೀನಲ್ಲಿ ಒಂದು ಬೋರ್ವೆಲ್ ಇತ್ತು, ಅದರಿಂದ ಪೈಪೆಲ್ಲ ಸ್ಟಾರ್ಟ್ ಮಾಡಿ ಪೈ ಮೋಟ್ರ್ ಸ್ಟಾರ್ಟ್ ಮಾಡಿ ಪೈಪಲ್ಲಿ ನೀರೆಲ್ಲ ಒಡೆದು ಇದು ಮಾಡಿದರು. ನನಗೆ ಲಕ್ಷಾಂತರ ರೂಪಾಯಿ ಸಾ ಖರ್ಚಾಗಿದೆ. ನನಗೆ ಇದಕ್ಕೆ ಏನಾರು ಪರಿಹಾರ ಕೊಡಿ ಅಂತ ನಿಮ್ಮ ಹತ್ರ ಕಳಕಳಿಯಿಂದ ನಾನು ಬೇಡ್ಕೊಳ್ತಾ ಇದ್ದೀನಿ ಸ್ವಾಮಿ.